ಇಲ್ಲ, ಸಿಹಿ ಬೂಂದಿ, ಖಾರ ಬೂಂದಿ.
ಅವ್ರೇನು ಸುಳಿಯ ತುಪ್ಪ ಅಂತಿರೋದು.
ಹ್ಞೂ. ನಾಳೆಗೆ ಹೋಗಿ.
Hello friends, welcome back to my channel. ಇದು ಖಾರ ಬೂಂದಿ ಮತ್ತು ಸಿಹಿ ಬೂಂದಿಗೆ ಸಪ್ರೇಟಾಗಿ ರೇಷನ್ ಬರೆಸ್ ಬರಿ ಬರೆದು ಕೊಡ್ತಾರೆ. ಸೊ ಅದನ್ನು ಸಪ್ರೇಟಾಗಿ ತರಿಸ್ತೀವಿ, ಮನೆದೆಲ್ಲ ಯೂಸ್ ಮಾಡೋದಿಲ್ಲ. ಏನೇನು ಬೇಕು ಪ್ರತಿಯೊಂದು ಕೂಡ ಉಪ್ಪು ಸಮೇತ ಕೂಡ ಅಲ್ಲೇ ತರಿಸ್ತೀವಿ. ಸೊ ಮನೆಯಿಂದ ಏನೂ ಬೇಡ, ಒಂದು ಲೆಕ್ಕ ಇರುತ್ತೆ ಅಂತ. ಸೊ ಇದಿಷ್ಟು ಐಟಮ್ಸ್ ತಂದಿದ್ದಾರೆ ಅಪ್ಪ. ಹಾಗೆ ಇದು ಕೆಲವೊಂದಿಷ್ಟು ಒಂದು ಐದು ಪಾತ್ರೆಗಳಾಗೋಷ್ಟು ಬಾಡಿಗೆಗೆ ತಂದಿದ್ವಿ. ಇನ್ನು ಉಳ್ದಿದ್ದು ಏನಿದೆ ಭಟ್ರು ಅದು ಮಾಡ್ತಾರಲ್ಲ ಅವ್ರು ನಮ್ಮ ಫ್ಯಾಮಿಲಿ ಫ್ರೆಂಡ್, ಅವ್ರ ಮನೇಲಿ ಒಂದು ಸ್ವಲ್ಪ ಇದೆ ಪಾತ್ರೆಗಳು. ಸೊ ಎರಡೂ ಆಗುತ್ತೆ. ನಾನೊಂದು ಸ್ವಲ್ಪ ಸನ್ರೈಸ್ಗೆ ಹೋಗಿದ್ದೆ, ಒಂದು ಸ್ವಲ್ಪ ಐಟಮ್ಸ್ ಬೇಕಿತ್ತು ಅಂತ. ಅಲ್ಲಿ ಸೋನ್ ಪಾಪಡಿ ನೋಡಿ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ, ವೆರೈಟಿ ಫ್ಲೇವರಲ್ಲಿದೆ ಎಲ್ಲ, ಪೈನಾಪಲ್ಲು, ಚಾಕ್ಲೇಟು, ಮ್ಯಾಂಗೋ, ಪ್ರತಿಯೊಂದು ಫ್ಲೇವರಲ್ಲಿ ಎಷ್ಟೊಂದು ಪ್ಯಾಕೆಟ್ಸ್ ಎಲ್ಲ ಸಕ್ಕತ್ತಾಗಿ ಜೋಡಿಸಿದ್ದಾರೆ. ಹಾಗಾಗಿ ಒಂದು ಕ್ಲಿಪ್ಪಿಂಗ್ ತೋರಿಸೋಣ ಅಂತ ತಗೊಂಡೆ.
ತರಕಾರಿ ತಂದಿದ್ದಾಯಿತು. ಸ್ವಲ್ಪ ತುಂಬ ಬಿಸಿಲಿದೆ, ಕರೆಕ್ಟಾಗಿ ನಾನು ಬೇರೆ ಹನ್ನೆರಡು ಗಂಟೆ ಟೈಮಲ್ಲಿ ಹೋಗ್ಬಿಟ್ನ, ಫುಲ್ಲು ಬಿಸಿಲು. ಸೊ ಹಾಗೆ ಸನ್ರೈಸಲ್ಲಿ ಒಂಚೂರು ಇದು ಬೇಕಾಗಿತ್ತು, ಸ್ಯಾಂಡ್ವಿಚ್ ಮಾಡ್ಕೊಳ್ಳೋಣ ಮಕ್ಕಳಿಗೆ ಅಂತ. ಸೊ ಮಿಲ್ಕ್ ಬ್ರೆಡ್ಡು ತಂದೆ. ಸೊ ಇದು ಹಾಗೆ ಪುಳಿಯೋಗರೆ. ಪುಳಿಯೋಗರೆ ನಾನು ಇವಾಗ ಜಿ ಆರ್ ಬಿ ಯೂಸ್ ಮಾಡ್ತಾ ಇದ್ದೀನಿ. ಸೊ ಜಿ ಆರ್ ಬಿ ನನಗೆ ತುಂಬ ಇಷ್ಟ. ಅದೇನೋ ಗೊತ್ತಿಲ್ಲ, M T R first use ಮಾಡ್ತಾಯಿದ್ದೆ, ಇವಾಗ ಜಿ ಆರ್ ಬಿ. ಆ್ಯಂಡ್ ಬೇಗ ಕೂಡ ಆಗೋಗುತ್ತೆ. ಸೊ ಮತ್ತು ಬೆಲ್ಲ, ಹುಣಸೆಹಣ್ಣು ಆ ಥರದ್ದೆಲ್ಲ ಏನು ಹಾಕಬೇಕು ಅನ್ನೋ ನೆಸೆಸಿಟಿ ಇರಲ್ಲ. ಹಾಗಾಗಿ ಜಿ ಆರ್ ಬಿ ಪೌಡರ್ ಹಾಕಿದ್ರು ಚೆನ್ನಾಗಿರುತ್ತೆ ಅಂತ ತಂದೆ. ಸೊ ಇದೊಂದು ಪೇಸ್ಟ್ ಕೋಲ್ಗೇಟು. ಸೊ ಶಿಕಾಕಾಯಿ ಯೂಸ್ ಮಾಡ್ತೀನಿ ಆಯಿಲ್ ಹಚ್ಚಿದಾಗ ಮಾತ್ರ. ಸೊ ಇದು ಮಾಮೂಲಿ ಕಾರ್ತಿಕದು. ಸೊ ಹಾಗೆ ಕೋಲ್ಗೇಟ್ ಕಿಡ್ಸ್ ಪೇಸ್ಟ್ ತಂದೆ, ಪ್ರಫುಲ್ಗೆ ಇಷ್ಟ, ಅವ್ನ ಫೇವ್ರೆಟ್ ಕಾರ್ಟೂನ್ ಇದು ಮೋಟು ಪಟ್ಲು. ಆ್ಯಂಡ್ ಒಂದು ಸ್ವಸ್ತಿಗ್ದು ಉಪ್ಪಿನಕಾಯಿ, ಉಪ್ಪಿನಕಾಯಿ ತಿಂದಲ್ಲೇ ತುಂಬ ದಿನ ಆಗೋಯ್ತು, ಆಲ್ಮೋಸ್ಟ್ ಟೂ ತ್ರೀ ಮಂತ್ಸ್ ಆಯ್ತೇನೋ, ಅದಕ್ಕೆ ತಂದೆ. ಸೊ ಇದು ಕೇಕ್ ತಂದೆ ಮಕ್ಕಳಿಗೆ, ಇದು ಸನ್ಫೀಸ್ಟ್ ಬರುತ್ತಲ್ಲ ಸ್ಲೈಸ್ಡ್ ಕೇಕ್ಸ್, ಸೊ ಅದನ್ನು ತಂದೆ. ಹಾಗೆ ಪಿಂಕ್ ಸಾಲ್ಟು. ಸೊ ತಿಂಡಿಗಳಿಗೆಲ್ಲ ಪಿಂಕ್ ಸಾಲ್ಟೇ ಯೂಸ್ ಮಾಡೋದು, ಸಾಂಬಾರಿಗೆಲ್ಲ ಕಲ್ಲುಪ್ಪು, ಮಾಮೂಲಿ ವೈಟ್ ರಾಕ್ ಸಾಲ್ಟ್ ಬರುತ್ತಲ್ಲ ಅದು. ಸೊ ಹಾಗೆ ಇದು ಡೇಟ್ಸ್ ಸಿರಪ್ ತಂದೆ. ಮಕ್ಕಳಿಗೆ ಹಾಲಿಗೆ ಶುಗರ್ ಹಾಕ್ಕೊಡೋ ಬದಲು ಡೇಟ್ ಸಿರಪ್ ಹಾಕ್ಕೊಟ್ರೆ ತುಂಬಾ ಒಳ್ಳೇದಲ್ಲ, ತುಂಬ ನ್ಯೂಟ್ರಿಯೆಂಟ್ಸ್ ಇರುತ್ತೆ ಇದರಲ್ಲಿ. ಹಾಗಾಗಿ ಸೊ ನನ್ನ ಬ್ಲ್ಯಾಕ್ ಗ್ರೇಪ್ಸ್ ಆಗೋಗ್ಬಿಟ್ಟಿತ್ತು. ಸೊ ಎರಡು ಪ್ಯಾಕೆಟು. ಇದು ಸನ್ರೈಸ್ ಅವ್ರದ್ದೇ, ಅದೇ ಅಂಗಡಿ ಅವ್ರದ್ದೇ ಇದು. ಇದು ಫಿಫ್ಟಿ ರುಪೀಸ್ ಒಂದು ಪ್ಯಾಕೆಟ್, ಅಂದರೆ ಹಂಡ್ರೆಡ್ ಗ್ರಾಮ್ಸ್ಗೆ ಫಿಫ್ಟಿ ರುಪೀಸ್ ಆಗುತ್ತೆ. ಆ್ಯಂಡ್ ಹಾಗೆ ಪಾಪುಗೆ ವುಡ್ವರ್ಡ್ಸು ಇರಲಿ ಅಂತ ಯಾವಾಗಾದ್ರೂ ಹೊಟ್ಟೆ ನೋವು ಬಂದಾಗ ಇದೊಂದು ಬಾಡಿ ಸ್ಪ್ರೇ. ಇವ ಯಾವಾಗಲೂ ಹಾಕಲ್ಲ, ತುಂಬ ಆಚೆ ಹೋದಾಗ ಎಲ್ಲಾದರೂ ದೂರ ಟ್ರಿಪ್ಪಿಗೆ ಹೋಗ್ತೀವಲ್ಲ, ಸೊ ಅದಕ್ಕೆ ಯೂಸ್ ಆಗುತ್ತೆ ಬೇಸಿಗೆ. ಸೊ ಇದು ವ್ಯಾಸ್ಲೈನ್ ಅಂತಂದೆ, ಸೊ ಬ್ರೈಟ್ನಿಂಗ್ ಲೋಷನು, ಮತ್ತು ಇದು S P F sorry sunscreen ಥರನೂ ಯೂಸ್ ಆಗುತ್ತೆ ಇದು. ಸೊ ಇದಿಷ್ಟು ತಂದೆ. ಇದೆಲ್ಲ ಜೋಡಿಸಿ ತರಕಾರಿ ಎಲ್ಲ ಜೋಡಿಸ್ಬೇಕು. ಸೊ ಹಾಗೆ ಇವತ್ತು ಸಿಹಿ ಬೂಂದಿ ಖಾರ ಬೂಂದಿ ಕೂಡ ಮಾಡ್ತಾರೆ. ಸೊ ರೆಸಿಪಿ ಫುಲ್ ತೋರಿಸ್ತೀನಿ, ಅವ್ರು ಎಷ್ಟೆಷ್ಟು ಕ್ವಾಂಟಿಟಿ ಯೂಸ್ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅನ್ನೋದು ಪ್ರತಿಯೊಂದು ನಾನು ಶೂಟ್ ಮಾಡಿ ತೋರಿಸ್ತೀನಿ. ಸೊ ಹೆಲ್ಪ್ ಆದವ್ರಿಗಾಗುತ್ತೆ. ನೀವು ಮನೇಲಿ ಒಂದು ಕಡಿಮೆ ಕ್ವಾಂಟಿಟಿಲಿ ಮಾಡಿಕೊಂಡು ಆಮೇಲೆ ನೀವು ದೊಡ್ಡದಾಗಿ ಮಾಡ್ಕೋಬೋದು. ಸೊ ವಿಡಿಯೋ ರೆಫರೆನ್ಸ್ ವಿಡಿಯೋ ನೋಡಿಬಿಟ್ಟು ಸೊ ಹೆಲ್ಪ್ ಆಗುತ್ತೆ. ಸೊ ಆಯುಧ ಪೂಜೆಗೆ ತುಂಬ ಜನ ಮಾಡಿಸ್ತಾರೆ ಸಿಹಿ ಬೂಂದಿ ಖಾರ ಬೂಂದಿ. ಸೊ ನಾವು ಫಸ್ಟು ಒಂದು ಐದು ವರ್ಷದ ಹಿಂದೆ ಎಲ್ಲ ಥರದ್ದು ಸ್ವೀಟ್ಸ್ ಎಲ್ಲ ತರ್ತಾಯಿದ್ವಿ. ಬಾದುಷಾ, ಮೈಸೂರು ಪಾಕು, ಪೇಡ, ಅದೆಲ್ಲ ಬಾಕ್ಸ್ ಗಿಫ್ಟ್ ಇದು ಸಾರಿ ಬಂದವ್ರಿಗೆಲ್ಲ ಕೊಡೋದಕ್ಕೆ. ಸೊ ಈ ಸತಿ ಅದೆಲ್ಲ ಕಟ್ ಆಗಿ ಮನೆಯಲ್ಲೇ ಫ್ರೆಶ್ ಆಗಿ ಏನು ವೇಸ್ಟ್ ವೇಸ್ಟು ಗಲೀಜು ಆಯಿಲೆಲ್ಲ ಯೂಸ್ ಮಾಡ್ತಲೇ ಸೊ ಫ್ರೆಶ್ಶಾಗಿ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ಸಿಹಿ ಬೂಂದಿ ಮತ್ತು ಖಾರ ಬೂಂದಿ ಇವತ್ತು ಮಾಡಬೇಕು. ಸೊ ತರಕಾರಿ, ಸೊಪ್ಪು, ಕ್ಯಾರೆಟು, ಮಾಮೂಲಿ ಅದು ಇದು ಎಲ್ಲನೂ ತಂದೆ. ಸೊ ಪ್ರತಿಯೊಂದು ಇವಾಗ ಫ್ರಿಜ್ಜಿಗೆ ಜೋಡಿಸ್ಬೇಕು. ಫ್ರೆಂಡ್ಸ್, ಇವಾಗ ಸ್ಟಾರ್ಟ್ ಮಾಡಿಸಿದ್ದೀವಿ. ಮೂರು ಗಂಟೆ ಟೈಮು. ಪಾಪನ ಮಲಗಿಸಿ ಬಂದೆ. ಸೊ ನಂಗೆ ಶೂಟ್ ಮಾಡೋಕ್ಕೆ ಈಸಿಯಾಗಿರುತ್ತೆ ಅಂತ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಬನ್ನಿ ನೋಡೋಣ ಹೆಂಗೆ. ನಾನು ಆಲ್ರೆಡಿ ಒಂದು ಮೂರು ನಾಲ್ಕು ಸತಿ ಮಾಡಿಸಿದ್ದೀವಿ. ಸೊ ಇವತ್ತು ಡೀಟೇಲ್ಡಾಗಿ ತೋರಿಸ್ತೀನಿ ಬನ್ನಿ ಹೇಗೆ ಮಾಡ್ತಾರೆ ಅಂತ. ಸೊ ನಿಮಗೂ ಯೂಸ್ ಆಗ್ಬೋದು ಇದರಿಂದ.
ಸೊ ಇಲ್ಲಿ ಮೊದಲು ಎಣ್ಣೆ ಚೆನ್ನಾಗಿ ಕಾಯಬೇಕು. ನಾವು ಒಂದು ಸ್ವಲ್ಪ ದೊಡ್ಡ ಬಾಣಲಿ ತಂದುಬಿಟ್ಟಿದ್ರು, ಹಾಗಾಗಿ ಎಣ್ಣೆ ಜಾಸ್ತಿ ಹಿಡಿಯುತ್ತೆ. ಒಂದು ಹತ್ತು ಕೆ ಜಿ ಸಾರಿ ಒಂದು ಇಪ್ಪತ್ತು ಕೆ ಜಿ ಬೂಂದಿ ಅಂದರೆ ಒಂದು ಹದಿನೆಂಟರಿಂದ ಇಪ್ಪತ್ತು ಕೆ ಜಿ ಮಾಡಿಸಿರೋದು. ಅದರಲ್ಲಿ ಅರ್ಧ ಭಟ್ರು ಕೂಡ ತೊಗೊಂಡು ಹೋಗ್ತಾರೆ ಅಂತೆ. ಸೊ ಅವ್ರಿಗೂ ಏನೋ ಬೇಕಿತ್ತಂತೆ, ಹಾಗಾಗಿ ಹಾಫ್ ಹಾಫ್ ಈ ಥರ ಶೇರ್ ಮಾಡಿಕೊಂಡಿದ್ದು. ಸೊ ಆಮೇಲೆ ಅವರು ಲೆಕ್ಕಾಚಾರ ಎಲ್ಲ ಇದನ್ನು ಮಾಡಿಕೊಡ್ತಾರೆ. ಸೊ ಹಾಗಾಗಿ ಇಪ್ಪತ್ತು ಕೆ ಜಿ ಬೂಂದಿ ಒಂದು ಅಂದಾಜು ಹದಿನೆಂಟರಿಂದ ಇಪ್ಪತ್ತು ಖಾರ ಬೂಂದಿ ಸೇಮ್ ಅಷ್ಟೇ ಮಾಡಬೇಕು ಅಂತ. ಸೊ ಇಲ್ಲಿ ಮೊದಲು ಕಡಲೆ ಹಿಟ್ಟು ಎಂಟು ಕೆ ಜಿ ತೊಗೊಂಡಿದ್ದಾರೆ. ಸೊ ಇಪ್ಪತ್ತು ಕೆ ಜಿ ಆಗೋದಕ್ಕೆ ಸೊ ಎಂಟು ಕೆ ಜಿ ತೊಗೊಂಡಿದ್ದಾರೆ. ಇಪ್ಪತ್ತು ಅಂದರೆ ಮ್ಯಾಕ್ಸಿಮಮ್ ಇಪ್ಪತ್ತು, ಅಷ್ಟೊಂದು ಇರಲ್ಲ, ಒಂದು ಒಂದೆರಡು ಕೆ ಜಿ ಕಡಿಮೆ. ಸೊ ಎಂಟು ಕೆ ಜಿ ಕಡಲೆ ಹಿಟ್ಟು ತೊಗೊಂಡು ಸೊ ನಾಲ್ಕು ಕೆ ಜಿ ಸಿಹಿ ಬೂಂದಿಗೆ ನಾಲ್ಕು ಕೆ ಜಿ ಇದಕ್ಕೆ ಮಾಡಿದ್ದಾರೆ ಖಾರ ಬೂಂದಿಗೆ. ಸೊ ಗಂಟಿಲ್ದಲ್ಲೇ ಕಲಿಸ್ಕೋಬೇಕು, ತುಂಬ ತಿಳಿ ತಿಳಿ ತಿಳಿಯಾಗಿ ಕಲಿಸ್ಕೊಂಡ್ರೆ ಮುಗೀತು.
ಬೂಂದಿ ಎಲ್ಲ ಬರೋದಿಲ್ಲ ಬಿಡೋದಕ್ಕೆ. ಸೊ ಅದಕ್ಕೆ ಬೂಂದಿ ಜಾಲರಿನೇ ಬರುತ್ತೆ. ಸೊ ಅದನ್ನು ತೊಗೊಳ್ಬೇಕು. ಸೊ ನಿಮ್ಮ ಮನೇಲಿದ್ದರೆ ಓಕೆ, ಇಲ್ಲಾಂದರೆ ರೆಂಟಿಗೆ ಎಲ್ಲಾದರೂ ಸಿಗುತ್ತೆ, ತೊಗೋಬೋದು. ಸೊ ಬೂಂದಿ ಜಾಲರಿಲಿ ಬಿಟ್ಟಾಗ ಅದು ಫಾಸ್ಟಾಗಿ ಹೋಗಬೇಕು. ಆ್ಯಂಡ್ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಆ ಟೈಮಲ್ಲಿ ಜಾಲರಿಗೆ ಅಂದರೆ ಎಣ್ಣೆಗೆ ಬಿಡಬೇಕು. ಸೊ ಖಾರ ಬೂಂದಿಗೆ ಇಲ್ಲಿ ಬೆಳ್ಳುಳ್ಳಿ ಸಿಪ್ಪೆ ಸಮೇತನೇ ಜಜ್ಕೋತಿದ್ದಾರೆ ಚೆನ್ನಾಗಿ. ಇದನ್ನು ಎಷ್ಟು ಬೇಕಾದರೂ ತೊಗೋಬೋದು, ಇಷ್ಟೇ ತೊಗೋಬೇಕು ಅಂತ ಏನಿಲ್ಲ. ಸೊ ಫ್ಲೇವರ್ಗೆಲ್ಲ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಜಾಲರಿದಲ್ಲಿ ಬಿಡಬೇಕು. ಎಣ್ಣೆ ತಣ್ಣಗಿರೋದು, ಮೀಡಿಯಮ್ ಆಗಿ ಮೀಡಿಯಮ್ ಆಗಿ ಕಾದಿರೋದು ಅವೆಲ್ಲ ಸೂಟ್ ಆಗಲ್ಲ, ಚೆನ್ನಾಗಿ ಹೀಟ್ ಆಗಿರಬೇಕು. ಸೊ ತೋರಿಸ್ತೀನಿ ಒಂದೊಂದೇ ಎಷ್ಟೆಷ್ಟು ಮೆಷರ್ಮೆಂಟ್ಸು, ಎಷ್ಟೆಷ್ಟು ಏನೇನು ಹಾಕಿದ್ದಾರೆ ಅಂತ. ಸೊ ಕಲಿಸ್ಕೊಳ್ಳೋದು ಏನಿದೆ ಅದು ತುಂಬ ಇಂಪಾರ್ಟೆಂಟು, ಗಂಟು ಗಂಟೆಲ್ಲ ಇಡಬಾರ್ದು. ನೋಡಿ ಎಷ್ಟು ಚೆನ್ನಾಗಿ ಹೋಗ್ತಿದೆ ಅದು, ಬಾಲ್ಸ್ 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 ಚಿಕ್ಕ ಚಿಕ್ಕ ಬಾಲ್ಸ್ ಥರ. ಸೊ ಈ ಕಲಿಸ್ಕೊಳ್ಳೋದು ಏನಿದೆ, ಬ ಇದು ಬೂಂದಿ ಮಾಡೋದೇನಿದೆ ಈ ಪ್ರೊಸೆಸ್ಸು ತುಂಬಾ ಇಂಪಾರ್ಟೆಂಟ್. ಏನಕ್ಕಂದರೆ ಇದೇ ಮೇಜರ್ ಪ್ರೊಸೆಸ್ ಅಲ್ಲ, ಹಾಗಾಗಿ ಜಾಸ್ತಿ ಹೊತ್ತು ಕೂಡ ಅದರಲ್ಲೇ ಬಿಡಬಾರ್ದು. ಜಾಸ್ತಿ ಹೊತ್ತು ಬಿಟ್ಟರೆ ಕ್ರಿಸ್ಪಿ ಆಗೋಗುತ್ತೆ. ಸೊ ಅದು ಖಾರ ಬೂಂದಿಗೆ ಚೆನ್ನಾಗಿರುತ್ತೆ. ಸಿಹಿ ಬೂಂದಿಗೆ ನೀವು ಮಾಡಬೇಕು ಅಂದರೆ ಬೇಗನೆ ತೆಗಿಬೇಕು, ಹಾಕಿದ ತಕ್ಷಣ ಬೇಗನೆ ತೆಗಿಬೇಕು. ಏನಕ್ಕಂದರೆ ಸಿಹಿ ಬೂಂದಿ ಮೆತ್ತ ಮೆತ್ತಗಿರಬೇಕಲ್ವ, ಸೊ ಖಾರ ಬೂಂದಿ ಕ್ರಿಸ್ಪಿ ಆಗಿರಬೇಕು. ಹಾಗಾಗಿ ಅದನ್ನು ಚೆನ್ನಾಗಿ ಒಂದು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಸೊ ಮೊದಲು ಸಿಹಿ ಬೂಂದಿನ ಮಾಡ್ಕೊಳ್ತಿದ್ದಾರೆ. ಇವಾಗ ಒಂದು ಸಪ್ರೇಟ್ ಜಾಲರಿನ ಅದಕ್ಕೆ ಹಾಕಿಬಿಟ್ಟು ಅದರೊಳಗೆ ಎಣ್ಣೆ ಎಲ್ಲ ಬಿಡುತ್ತಲ್ಲ, ಮತ್ತು ಅದನ್ನು ತೊಗೊಂಡೋಗಿ ಇನ್ನೊಂದು ಪ್ಲೇಟಿಗೆ ಹಾಕ್ತಾರೆ. ಸೊ ಈ ರೀತಿ ಪ್ರೊಸೆಸ್ ಮಾಡೋದು. ಸೊ ನಾವು ಇದನ್ನು ಒಂದು ನಾಲ್ಕೈದು ಸತಿ, ಇದು ಫಿಫ್ತ್ ಟೈಮು ಫೋರ್ತ್ ಟೈಮು ನಾವು ಮಾಡಿಸ್ತಾ ಇರೋದು ಆಯುಧ ಪೂಜೆ ದಸರಾ ಹಬ್ಬಕ್ಕೆ. ಸೊ ಆಮೇಲೆ ಈ ವಿಡಿಯೋ ಫುಲ್ಲು ನೋಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಮತ್ತೆ ನಿಮಗೆ ಮಧ್ಯದಲ್ಲಿ ಹೆಂಗೆ ಪ್ರೊಸೆಸ್ ಅನ್ನೋದು ಮರ್ತೋಗ್ಬಿಡ್ತೀರ. ಹಾಗಾಗಿ ಕಂಪ್ಲೀಟಾಗಿ ವೀಡಿಯೋ ನೋಡಿ. ಆ್ಯಂಡ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರು ನೋಡ್ತಿದ್ದೀರಾ ಅವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.
ಅದೇ ನಂಗೆ ಬರೋದು.
ಇಲ್ಲಿ ಇಲ್ಲಿ ಸೇಲ ಬಿಡು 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 ಇಲ್ಲಿ.
ಎಷ್ಟೆಲ್ಲ ಇದ್ದಿದ್ರೆ ದಪ್ಪ ಇರುತ್ತೆ ಅಂತ ಲೆಮನ್ ಎಲ್ಲ ಕಲರ್ ಬೇಕಾ? ಒಂದೇ ಚೆನ್ನಾಗಿದೆ ಕಲರ್.
ಇಲ್ಲಿ ಹಾಗೆ ಸಿಹಿ ಬೂಂದಿಗೆ ಏನು ಬೂಂದಿ ಎಲ್ಲ ಪ್ರಿಪೇರ್ ಮಾಡ್ಕೋತಿದ್ದಾರೆ. ಸೊ ಅದನ್ನು ಈ ರೀತಿ ಪೂರ್ತಿ ಒಂದು ದೊಡ್ಡ ತಟ್ಟೆ ಥರ ಇರುತ್ತೆ, ತುಂಬ ದೊಡ್ಡ ತಟ್ಟೆ. ಇಂಥವೆಲ್ಲ ಮನೇಲೆಲ್ಲ ನಾವು ಇಟ್ಕೊಳ್ಳೋದಿಲ್ಲ. ಸೊ ಎಲ್ಲ ರೆಂಟಿಗೆ ತಂದಿದ್ದು. ಸೊ ಅದರೊಳಗೆ ಹಾಕಿಬಿಟ್ಟು ಚೆನ್ನಾಗಿ ಅದು ಫುಲ್ಲು ಒಂಥರ ಡ್ರೈ ಡ್ರೈ ಥರ ಆಗಬೇಕು. ಸೊ ಚೆನ್ನಾಗಿ ಅದು ಬಿಸಿ ಬಿಸಿ ಇರುತ್ತಲ್ಲ, ಅದೆಲ್ಲ ತಣ್ಣಗಾಗಬೇಕು ಅಂತ ಆ ಥರ ಹಾಕಿದ್ದಾರೆ. ಆ್ಯಂಡ್ ಇಲ್ಲಿ ಪ್ರಕುಲ್ ಬಂದು ಬಂದು ತೊಗೊಂಡು ತೊಗೊಂಡು ಅದು ಪ್ಲೇನ್ ಬೂಂದಿನ ತಿಂತಾಯಿದ್ದ. ಸೊ ಲಶಿಕಾ ಇನ್ನೂ ಮಲಗಿದ್ಲು, ಅವಳೇನಾದರೂ ಎದ್ದು ಬಂದಿದ್ದರೆ ಪ್ರತಿಯೊಂದು ಕೂಡ ನನಗೆ ಬೇಕು ನನಗೆ ಬೇಕು ನನಗೆ ಬೇಕು ಅಂತ ಕೇಳ್ತಾನೆ ಇದ್ಲು. ಸೊ ಇವರು ಮತ್ತು ಇನ್ನೊಬ್ಬರು ಇಬ್ಬರು ಬಂದಿದ್ದರು. ಸೊ ಬ್ಲೂ ಶರ್ಟ್ ಹಾಕಿದ್ದು ಹಾಕಿದ್ದಾರಲ್ಲ, ಸೊ ಅವರು ನಮ್ಮ ಮನೆ ಪಕ್ಕದಲ್ಲಿರೋದು, ಅಂದರೆ ಅವರು ಭಟ್ರು ಅಂತ ಹೇಳಿದ್ನಲ್ಲ, ಫ್ಯಾಮಿಲಿ ಫ್ಯಾಮಿಲಿ ಫ್ರೆಂಡು. ಸೊ ಅವರು ಬ್ಲೂ ಶರ್ಟ್ ಹಾಕಿದ್ರಲ್ಲ ಅವರು. ಇದಕ್ಕೆ ಪಾಕಕ್ಕೆ ಸಿಹಿ ಬೂಂದಿ ಪಾಕ ಬೇಕಲ್ಲ, ಸಕ್ಕರೆ ಎಂಟು ಕೆ ಜಿ ಹಾಕ್ಕೊಂಡಿದ್ದಾರೆ. ಇಪ್ಪತ್ತು ಕೆ ಜಿ ಬೂಂದಿಗೆ ಎಂಟು ಕೆ ಜಿ ಸಕ್ಕರೆ ಹಾಕ್ಕೊಂಡಿದ್ದಾರೆ. ನೀವು ಅನ್ಕೋಬೋದು ಎಂಟು ಕೆ ಜಿ ಅದು ಹೆಂಗಾಗುತ್ತೆ ಇಪ್ಪತ್ತು ಕೆ ಜಿ ಅಂತ. ಸೊ ಸಕ್ಕರೆ ಪಾಕ, ಬೂಂದಿ, ಅದಕ್ಕೆ ಡ್ರೈ ಫ್ರೂಟ್ಸು ಪ್ರತಿಯೊಂದು ಬಿದ್ದಾಗ ಒಂದು ಹದಿನೆಂಟರಿಂದ ಇಪ್ಪತ್ತು ಕೆ ಜಿಯಷ್ಟು ಆಗುತ್ತೆ. ಸೊ ಎಂಟು ಕೆ ಜಿ ಕರೆಕ್ಟಾಗಿ ತೊಗೊಂಡು ನೀರು ಒಂದು ಸ್ವಲ್ಪ ಸ್ವಲ್ಪ ಮೂರೆಳೆ ಪಾಕ ಅಂತಾರಲ್ಲ, ಸೊ ಅದನ್ನು ಬರೋವರೆಗೂ ಹಾಗೆ ಚೆನ್ನಾಗಿ ಬಾಯ್ಲ್ ಮಾಡ್ತಾ ಇರಬೇಕು. ಮಧ್ಯದಲ್ಲಿ ಕೂಡ ಕೈ ತಿರುಗಿಸ್ತಾನೆ ಇರಬೇಕು. ಸೊ ನಾನಿವಾಗ ಹೇಳ್ದಂಗೆ ಕ್ವಾಂಟಿಟಿನ ನೀವು ಇನ್ನೂ ಕಡಿಮೆ ಮಾಡ್ಕೋಬೇಕು ಅಂದರೆ ಅದರಲ್ಲಿ ಇದರಲ್ಲಿ ಹೆಂಗೆ ಹೆಂಗೆ ಕಡಿಮೆ ಮಾಡ್ಕೋಬೋದು ಅಂತ ನೀವೇ ಲೆಕ್ಕ ಹಾಕ್ಕೊಂಡು ಮಾಡ್ಕೋಬೋದು. ಸೊ ಇದೇ ರೇಷಿಯೋಗೆ ಕಡಿಮೆ ರೇಷಿಯೋಗೆ ಹೇಗೆ ಮಾಡ್ಕೋಬೋದು ಅಂತ ನೀವು ಲೆಕ್ಕ ಹಾಕ್ಕೊಂಡು ಮಾಡಿ. ಸೊ ಮೂರೆಳೆ ಪಾಕ ಬರಬೇಕಂತ ಇದಕ್ಕೆ. ಸೊ ಮೂರೆಳೆ ಪಾಕ ಬರೋವರೆಗೂ ಚೆನ್ನಾಗಿ ಬಾಯ್ಲ್ ಮಾಡ್ಕೋತಿದ್ದಾರೆ ಸಕ್ಕರೆ ಮತ್ತು ನೀರು. ಆ್ಯಂಡ್ ಎಣ್ಣೆ ಕೂಡ ಅಷ್ಟೇ ತುಂಬಾ ಕುಡಿಯುತ್ತೆ ಬೂಂದಿ ಮಾಡಿದಾಗ. ನಮ್ಗೆ ಆಲ್ಮೋಸ್ಟ್ ಒಂದು ಟಿನ್ ಆಯಿತು. ಟಿನ್ ಅಂದರೆ ಒಂದು ಹದಿಮೂರರಿಂದ ಹದಿನಾಲ್ಕು ಕೆ ಜಿ. ಸೊ ಅದು ಬೇರೆ ಬಾಣಲಿ ಬೇರೆ ಹೋದ ಸ್ವಲ್ಪ ದ ಏನೋ ದೊಡ್ಡ ತಂದಿರೋದ್ರಿಂದ ಬೇಗನೆ ತಳಕ್ಕೆ ಹೋಗ್ಬಿಡುತ್ತೆ. ಒಂದು ಸ್ವಲ್ಪ ಚಿಕ್ಕ ಬಾಣಲಿ ಯೂಸ್ ಯೂಸ್ ಮಾಡಿದ್ರೆ ಸೊ ಅದು ಹ ಮೇಲ್ಗಡೆವರೆಗೂ ಎಣ್ಣೆ ಇರುತ್ತೆ. ಸೊ ಅದೊಂದು ಮಿಸ್ಟೇಕು. ಬಟ್ ಹಾಗೆ ಹೆಂಗೆ ಮಾಡಿದ್ರೂ ಬೂಂದಿಗೆ ಎಣ್ಣೆ ಬೇಕೇ ಬೇಕಾಗುತ್ತೆ. ಇಪ್ಪತ್ತು ಕೆ ಜಿಗೆ ಒಂದು ಟಿನ್ನು, ಅದರಲ್ಲಿ ಕೊನೆಗೆ ಒಂದು ಎರಡು ಕೆ ಜಿ ಎಣ್ಣೆ ಅಷ್ಟು ಉಳಿಯುತ್ತೆ. ಅಂದರೆ ಎಲ್ಲ ಕುದ್ದು ಕುದ್ದು ಕುದ್ದಿರೋ ಎಣ್ಣೆ ಎಲ್ಲ ಏನಿದೆ ಇಪ್ಪ ಎರಡು ಕೆ ಜಿ ಮಿಕ್ಕತ್ತೆ. ಸೊ ಇದು ಮೂರೆಳೆ ಪಾಕ ಬರೋವರೆಗೂ ಕಾ ಕಾಯ್ತಿದ್ದಾರೆ. ಆ್ಯಂಡ್ ಇದಕ್ಕೆ ಲೆಮನ್ ಕಲರ್ ಕೂಡ ಹಾಕ್ಕೊಂಡ್ರು ಒಂದು ಸ್ವಲ್ಪ ಸ್ವಲ್ಪ. ಬೇಕಿದ್ರೆ ನೀವು ಕೂಡ ಆಪ್ಷನಲ್ಲು ಯೂಸ್ ಮಾಡ್ಬೋದು, ಲೆಮನ್ ಕಲರ್ ಸಿಗುತ್ತಲ್ಲ, ಯೆಲ್ಲೋ ಕಲರು. ಸೊ ಇದು ಆಯಿತು ಸಿಹಿ ಬೂಂದಿದು ಏನಾಗಿದೆ. ಸೊ ಇದು ಇದ್ರ ಮೇಲೆ ಒಂದು ಸ್ವಲ್ಪ ಲವಂಗ, ಒಂದಿಷ್ಟೇ ಇಷ್ಟು ಒಂದು ಇಡಿಯಷ್ಟು ಲವಂಗ ಹಾಕ್ಕೊಳ್ತಿದ್ದಾರೆ. ಫ್ಲೇವರ್ಗೆ ಚೆನ್ನಾಗಿರುತ್ತೆ ಅಲ್ಲ.
ಇಲ್ಲಿ ನಾನು ಸಾರಿ ಇಲ್ಲಿ ಪಾಕ ರೆಡಿ, ಪಾಕ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ತಿದ್ದಾರೆ. ಮೂರೆಲೆ ಪಾಕ ಬರಬೇಕಲ್ಲ, ಸೊ ಹಾಗಾಗಿ ಈ ಅಂಗಡಿಗಳೆಲ್ಲ ಒಂದೆಳೆ ಪಾಕ ಹಾಕಿಬಿಟ್ಟು ಮಾಡಿಬಿಡ್ತಾರೆ, ವೆಯ್ಟ್ ಜಾಸ್ತಿ ಬರಲಿ ಅಂತ. ಬಟ್ ನಾವು ಮಾಡಿಸೋದ್ರಿಂದ, ಮನೆಯಲ್ಲೇ ಮಾಡಿಸೋದ್ರಿಂದ ಇವ್ರು ಕರೆಕ್ಟಾಗಿ ಹೆಂಗೆ ಮಾಡಬೇಕು ಹಂಗೆ ಮಾಡ್ತಾರೆ. ಸೊ ಹಾಗಾಗಿ ಮೂರೆಳೆ ಪಾಕ ಬರೋವರೆಗೂ ಕುದಿಸ್ಕೋತಿದ್ದಾರೆ ಚೆನ್ನಾಗಿ. ಇವಾಗ ಅದ್ರ ಮೇಲೆ ಗೋಡಂಬಿ ಮತ್ತು ದ್ರಾಕ್ಷಿ ಎಲ್ಲನೂ ಕೂಡ ಹಾಕ್ಕೊಂಡಿದ್ದಾರೆ. ಸೊ ಅದು ನಿಮ್ಮ ಇಷ್ಟ, ಎಷ್ಟು ಬೇಕಾದರೂ ಹಾಕೋಬೋದು. ಗೋಡಂಬಿ ಸಹ ಜಾಸ್ತಿ ಬೇಕು ಅಂದರೆ ಜಾಸ್ತಿ, ಇಲ್ಲ ನಮ್ಗೆ ಅಲ್ಲಲ್ಲಿ ಅಲ್ಲಲ್ಲಿ ಸಿಕ್ಕಿದ್ರೆ ಕಡಿಮೆ ಕೂಡ ಹಾಕೋಬೋದು. ಸೊ ಗೋಡಂಬಿ ದ್ರಾಕ್ಷಿ ಕೂಡ ಹಾಕ್ಕೊಂಡ್ರು, ಡ್ರೈ ಫ್ರೂಟ್ಸು. ಇವಾಗ ಆ ಪಾಕ ಏನಿದೆ, ಮೂರೆಳೆ ಪಾಕ ಬಂದಿದೆ. ಸೊ ಇವಾಗ ಅದೇ ಬೌ ಪಾತ್ರೆಗೆ ಸೊ ಅದನ್ನಷ್ಟೂ ಹಾಕ್ಕೊಳ್ತಿದ್ದಾರೆ. ಏನೇನು ಪ್ಲೇನ್ ಬೂಂದಿ ಮಾಡಿರೋದು ಪ್ಲಸ್ ಡ್ರೈ ಫ್ರೂಟ್ಸು, ಗೋಡಂಬಿ, ದ್ರಾಕ್ಷಿ ಪ್ಲಸ್ ಲವಂಗ. ಸೊ ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ತಿರುಗಿಸ್ತಾರೆ. ಸೊ ಸಿಹಿ ಬೂಂದಿ ಬೇಗನೆ ಆಗೋಗುತ್ತೆ. ಪಾಕ ಹಿಡಿಯೋದು ಇಂಪಾರ್ಟೆಂಟು, ಮತ್ತು ಆ ಪ್ಲೇನ್ ಬೂಂದಿ ಏನಿದೆ ಅದನ್ನು ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಏಲಕ್ಕಿ ಒಂದು ಒಂದಿಷ್ಟು ತೊಗೊಂಡು, ಒಂದು ಅರ್ಧ ಹಿಡಿಯಷ್ಟು ತೊಗೊಂಡು ಸಿಪ್ಪೆ ಸಮೇತ ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡು ಆ ಪುಡಿನ ಹಾಕ್ಕೊಂಡು ಕಲಿಸ್ತಾ ಇದ್ದಾರೆ. ಸೊ ಇದು ಸಿಹಿ ಬೂಂದಿ ಏನಂದರೆ ವಾರ ಆದಮೇಲೆ ಒಂದು ಎರಡು ಮೂರು ದಿನಕ್ಕೆ ಕಲಿಸ್ತಾನೆ ಇರಬೇಕು ಬಾಕ್ಸಲ್ಲಿ ಸ್ಟೋರ್ ಮಾಡಿದಾಗ, ಏನಕ್ಕಂದರೆ ಬೂಸ್ಟ್ ಹಿಡಿಯುತ್ತೆ. ಹಾಗಾಗಿ ಆಗಾಗ ಕೈ ಏನು ಕೈಯಲ್ಲಿ ಇಲ್ಲ ಏನಾದರೂ ಸೌಟಲ್ಲಿ ಕಲಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಎರಡು ದಿನಕ್ಕೆ ಮೂರು ದಿನಕ್ಕೆ ಈ ರೀತಿ, ಏನಕ್ಕಂದರೆ ಸಕ್ಕರೆ ಪಾಕ ಎಲ್ಲನೂ ಯೂಸ್ ಮಾಡಿರ್ತೀವಿ. ಹಾಗಾಗಿ ಇದೊಂದು ಸ್ವಲ್ಪ ಬಿಸಿ ಇರುತ್ತೆ ಪಾಕ ಎಲ್ಲ, ಚೆನ್ನಾಗಿ ಎಲ್ಲ ಇದು ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಆರೋದಕ್ಕೆ ಬಿಟ್ಟರೆ ಸೆಟ್ ಆಗುತ್ತೆ. ಒಂದು ಅರ್ಧ ಗಂಟೆಗೆ ಸೆಟ್ ಆಗುತ್ತೆ ತಿನ್ನೋದಕ್ಕೆ. ಸೊ ಸಿಹಿ ಬೂಂದಿ ಕೂಡ ರೆಡಿ ಆಯಿತು. ಇವಾಗ ಖಾರ ಬೂಂದಿಗೆ ರೆಡಿ ಮಾಡ್ಕೊಳ್ತಿದ್ದಾರೆ. ಇದಕ್ಕೆ ನೆಕ್ಸ್ಟು ಖಾರ ಬೂಂದಿಗೂ ಕೂಡ ಅಷ್ಟೇ, ಅದೇ ರೀತಿಯೇ ಕಡಲೆ ಹಿಟ್ಟು ನೀರೆಲ್ಲ ಸೇರಿಸ್ಕೊಂಡು ಗಂಟಿಲ್ದಲ್ಲೇ ಕಲಿಸ್ಕೊತಿದ್ದಾರೆ. ಸೊ ಮೇಯ್ನ್ ಅದು ಇಂಪಾರ್ಟೆಂಟ್ ಆಗುತ್ತೆ, ಗಂಟಿರಬಾರ್ದು. ಆ್ಯಂಡ್ ಇದು ಕೂಡ ನಾಲ್ಕು ಕೆ ಜಿ ಕಡಲೆ ಹಿಟ್ಟು ತೊಗೊಂಡಿದ್ದಾರೆ, ಅದಕ್ಕೆ ನಾಲ್ಕು ಕೆ ಜಿ, ಇದಕ್ಕೆ ನಾಲ್ಕು ಕೆ ಜಿ ತೊಗೊಂಡಿದ್ದಾರೆ. ಸೊ ಚೆನ್ನಾಗಿ ಕೈಯೆಲ್ಲ ವಾಶ್ ಮಾಡಿಬಿಟ್ಟು ಕಲಸಿ ಚೆನ್ನಾಗಿ ಹೈಜೀನ್ ಮೇಂಟೈನ್ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಡುಗೆ ವಿಷಯದಲ್ಲಿ. ಹೈಜೀನ್ ಪ್ಲೇಸ್ ಇಂಪಾರ್ಟೆಂಟ್ ರೋಲ್ ಅಲ್ವಾ. ಸೊ ಕ್ಲೀನಾಗಿ ಫ್ರೆಶ್ ಆಗಿ ಹೈಜೀನಾಗಿ ಮಾಡಬೇಕು. ಇಲ್ಲಿ ಅಪ್ಪ ಕೂಡ ಬಂದಿದ್ದರು, ಇನ್ನೂ ಸ್ವಲ್ಪ ಎಣ್ಣೆ ಬೇಕಾಗಿತ್ತು, ಸೊ ಅದನ್ನು ತಂದಿದ್ದರು. ಸೊ ನಾನೆಲ್ಲರಿಗೂ ಟೀ ಮಾಡ್ತಾಯಿದ್ದೆ, ಇಲ್ಲೇ ಹೇಗೋ ಗ್ಯಾಸ್ ಸ್ಟವ್ ಎಲ್ಲ ಇದೆಯಲ್ಲ, ಸೊ ಇಲ್ಲೇ ಮಾಡ್ರೆ ಫ್ರೆಶ್ಶಾಗಿ ಅಲ್ಲೇ ಕುಡಿತಾರೆ ಅಂದ್ಬಿಟ್ಟು ನಾನು ಟೀ ಮಾಡ್ತಾಯಿದ್ದೆ.
ನೆಕ್ಸ್ಟ್ ಖಾರ ಬೂಂದಿಗೂ ಕೂಡ ಅದೇ ಪ್ರೊಸೆಸ್ಸೇ. ಸೊ ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಅದಕ್ಕೆ ಬೂಂದಿ ಬಿಡಬೇಕು. ಬಟ್ ಏನಂದರೆ ಡಿಫ್ರೆನ್ಸು ಆಗಲೇ ಹೇಳಿದೆ, ಸಿಹಿ ಬೂಂದಿಗೆ ಒಂದು ಸ್ವಲ್ಪ ಮೆತ್ತಗಿರಬೇಕು, ಖಾರ ಬೂಂದಿಗೆ ಒಂದು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಏನಕ್ಕಂದರೆ ಕ್ರಿಸ್ಪಿ ಕ್ರಿಸ್ಪಿ ಬರಬೇಕಲ್ಲ, ಮೆತ್ತಗಿದ್ರೆ ಚೆನ್ನಾಗಿರೋದಿಲ್ಲ. ಸೊ ಕ್ರಿಸ್ಪಿ ಕ್ರಿಸ್ಪಿ ಬರೋವರೆಗೂ ಡಬಲ್ ಒಂದು ಸತಿ ಹಾಕಿ ಮತ್ತೆ ಇನ್ನೊಂದು ಸತಿ ಅದನ್ನೇ ಹಾಕಿ ಡಬಲ್ ರೋಸ್ಟ್ ಮಾಡಿಕೊಂಡ್ರೂ ಪರವಾಗಿಲ್ಲ, ಕ್ರಿಸ್ಪಿ ಥರ ಬರುತ್ತೆ. ಒಟ್ಟು ಕ್ರಿಸ್ಪಿ ಇರಬೇಕು. ಆ್ಯಂಡ್ ಒಂದು ಇದಕ್ಕೇ ಹಾಗೆ ಆಗಲೇ ಬೆಳ್ಳುಳ್ಳಿ ಎಲ್ಲ ಜಜ್ಕೊಂಡಿದ್ರಲ್ಲ ಅದನ್ನು ಹಾಕ್ಕೊಳ್ತಿದ್ದಾರೆ. ಸೊ ಬರೀ ಎಣ್ಣೆಗೆ ಹಾಕಿದ್ರೆ ಸಿಡಿಯುತ್ತೆ ಅಂತ ಬೂಂದಿ ಜೊತೆಗೆ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೋತಿದ್ದಾರೆ. ಇವಾಗ ಇದನ್ನು ಕೂಡ ಅಷ್ಟೇ, ಅದೇ ಒಂದು ದೊಡ್ಡ ತಟ್ಟೆಗೆ ತೆಗೆದಿಡ್ತಾ ಇದ್ದಾರೆ ಪ್ರತಿಯೊಂದು ಕೂಡ. ಸೊ ಇಲ್ಲಿ ಖಾರ ಬೂಂದಿಗೂ ಕೂಡ ರೆಡಿ ಆಗ್ತಿದೆ. ಸೊ ಹೇಗಿದೆ ವಿಡಿಯೋ, ನಾನು ಏನ ನಾನು ಹೇಳೋದು ನಿಮಗೆ ಎಕ್ಸ್ಪ್ಲೈನ್ ಮಾಡೋದು ಅರ್ಥ ಆಗ್ತಿದೆಯಾ ಅಂತಲೂ ಕಮೆಂಟ್ ಮಾಡಿ ತಿಳಿಸಿ, ಆವಾಗ ನನಗೆ ಗೊತ್ತಾಗುತ್ತೆ ಅಟ್ಲೀಸ್ಟ್ ನಾನು ನಿಮ್ಗೆ ಅರ್ಥ ಆಗೋ ಥರ ಎಕ್ಸ್ಪ್ಲೈನ್ ಮಾಡಿದ್ದೀನಾ ಅಡುಗೆ ಬಗ್ಗೆ ಅಂತ. ಹಾಗೆ ಕರ್ಬೇವಿನ ಸೊಪ್ಪು ಕೂಡ ಅಷ್ಟೇ, ಎಷ್ಟು ಹಾಕ್ಕೊಂಡ್ರೂ ಕೂಡ ಕಡಿಮೆ ಆಗುತ್ತೆ. ಎಣ್ಣೆಯಲ್ಲಿ ಫ್ರೈ ಆಗಿಬಿಡುತ್ತಲ್ಲ, ಎಷ್ಟು ಹಾಕ್ಕೊಂಡ್ರೂ ಕೂಡ ಕಡಿಮೆ ಆಗುತ್ತೆ. ಸೊ ನಮ್ಮದು ಸೈಟಲ್ಲಿ ಗಿಡ ಇತ್ತಲ್ಲ, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ಕಿತ್ಕೊಂಡು ಬಂದು ಸೊ ಕಡ್ಡಿ ಸಮೇತನೇ ಹಾಕಿಬಿಟ್ಟು ಫ್ರೈ ಮಾಡಿಬಿಡ್ತಾರೆ ಕರ್ಬೇವಿನ ಸೊಪ್ಪು. ಸೊ ಆಮೇಲೆ ಇದನ್ನು ತೆಗೆದು ತಟ್ಟೆಗೆ ಹಾಕಿದಾಗ ಆವಾಗ ಬಿಡಿಸ್ಬಿಡ್ತಾರೆ. ಸೊ ಈಸಿ ಆಗುತ್ತೆ ಅಂತ. ಏನಕ್ಕಂದರೆ ಫಸ್ಟೇ ಬಿಡಿಸಿ ಹಾಕಿದಾಗ ನಾವು ತೇಲಿಸಿದಾಗ ಏನೂ ಕೂಡ ಸಿಗೋದಿಲ್ಲ ನಮಗೆ, ಎಲ್ಲ ಇಷ್ಟಿಷ್ಟು ಇಷ್ಟಿಷ್ಟೇ ಸೈಜ್ ಆಗಿಬಿಟ್ಟಿರುತ್ತೆ. ಈ ರೀತಿ ಕಡ್ಡಿ ಸಮೇತ ಹಾಕ್ಕೊಂಡ್ರೆ ನಮಗೆ ಬಿಡಿಸೋವಾಗ ಕರೆಕ್ಟಾಗಿ ಕಾಣಿಸೋ ಥರ ಇರುತ್ತೆ ಕರ್ಬೇವಿನ ಸೊಪ್ಪು ಅಂತ ಅಷ್ಟೇ. ಹುರ್ಗಡ್ಲೆ ಮೊದಲೇ ಹಾಕಿದ್ದಾರೆ. ಸೊ ಹುರ್ಗಡ್ಲೆ ಕೆಳಗಡೆ ಫುಲ್ ಸ್ಪ್ರೆಡ್ ಮಾಡಿಬಿಟ್ಟು ಅದ್ರ ಮೇಲೆ ಬೂಂದಿ ಹಾಕಿ ಪ್ಲೇನು ರೋಸ್ಟ್ ಮಾಡಿರೋದು. ಇವಾಗ ಅದ್ರ ಮೇಲೆ ಕರ್ಬೇವಿನ ಸೊಪ್ಪು ಕೂಡ ಫ್ರೈ ಮಾಡಿಕೊಂಡು ಹಾಕಿ ಬಿಡಿಸ್ತಿದ್ದಾರೆ ಕರ್ಬೇವಿನ ಸೊಪ್ಪು. ನೆಕ್ಸ್ಟ್ ಇವಾಗ ಬೂಂದಿ ಜೊತೆಗೇ ಒಣಮೆಣ್ಸಿನ್ಕಾಯಿ ಕೂಡ ಹಾಕಿಬಿಟ್ಟು ರೋಸ್ಟ್ ಮಾಡ್ಕೋತಿದ್ದಾರೆ. ಯಾವುದೂ ಕೂಡ ಬರೀ ಎಣ್ಣೆಲಿ ಹಾಕ್ತಾಯಿಲ್ಲ. ಸೊ ಬೂಂದಿ ಜೊತೆಗೇ ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡ್ರು. ನೆಕ್ಸ್ಟ್ ಇವಾಗೆಲ್ಲ ಬೂಂದಿ ಎಲ್ಲ ಆದಮೇಲೆ ಇವಾಗ ಕೊನೆಗೆ ಕಡಲೆ ಬೀಜನ ಹುರ್ಕೋತಿದ್ದಾರೆ, ಅಂದರೆ ಫ್ರೈ ಮಾಡ್ಕೋತಿದ್ದಾರೆ. ಸೊ ಕಡಲೆ ಬೀಜ ಅಂತೂ ಇಂಪಾರ್ಟೆಂಟ್ ಖಾರ ಬೂಂದಿಗೆ ಅಲ್ವಾ. ಸೊ ಚೆನ್ನಾಗಿ ಇದು ಒಂದು ಸ್ವಲ್ಪ ರೆಡ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಆಯಿಲಲ್ಲಿ. ಇನ್ನೇನು ಫೈನಲ್ ಸ್ಟೇಜ್ಗೆ ಬಂದಿದೆ. ಕಡಲೆ ಬೀಜ ಆಗಲೇ ಹುರ್ಕೊಂಡ್ವಲ್ಲ, ಸಾರಿ ಫ್ರೈ ಮಾಡ್ಕೊಂಡ್ವಲ್ಲ ಎಣ್ಣೆಲಿ, ಅದನ್ನು ಕೂಡ ಇವಾಗ ಈ ತಟ್ಟೆಗೆ ಹಾಕ್ಕೊಳ್ತಿದ್ದಾರೆ. ಸೊ ಕೊನೆಗೆ ಪ್ರತಿಯೊಂದು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಖಾರ ಬೂಂದಿ ಹಾಗೆ ಕೂಡ ತಿನ್ಬೋದು, ಬಿಸಿಬೇಳೆ ಬಾತ್ಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಆಗಿ.
ಸೊ ಏನೇನು ಹೇಳಿದೆ ಅಂತ ನೋಟ್ ಮಾಡಿ ಇಟ್ಕೊಳ್ಳಿ, ಬೇಕಿದ್ದರೆ ನಿಮಗೊಂದು ಕನ್ಫ್ಯೂಸ್ ಅನ್ನೋದು ಆಗಲ್ಲ, ಕನ್ಫ್ಯೂಷನ್ ಇರೋದಿಲ್ಲ. ಇಲ್ಲ ಅಂದರೆ ವೀಡಿಯೋದಲ್ಲೇ ನೀವು ನೋಡಿಕೊಂಡು ನಾನೆಷ್ಟು ರೇಷಿಯೋಗೆ ಎಲ್ಲ ನಾವು ಮಾಡಿಸಿದ್ದೀವಿ, ಎಷ್ಟೆಷ್ಟು ನಾನು ಹೇಳಿದೆ ಅನ್ನೋದ್ರ ಮೇಲೆ ನೀವು ಒಂದು ಕಡಿಮೆ ಅದೇ ರೇಷಿಯೋಗೆ ಮಾಡಿಸ್ಕೋಬೋದು. ಇವಾಗ ಅವಲಕ್ಕಿ, ಸೊ ಅವಲಕ್ಕಿ ಕೂಡ ಒಂಚೂರು ಎಣ್ಣೆಲಿ ರೋಸ್ಟ್ ಮಾಡಿಬಿಟ್ಟು ಹಾಕ್ತಾಯಿದ್ದಾರೆ. ಸೊ ಹಾಗೆ ಒಂಚೂರು ಕಲರಿಗೆ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದಾರೆ. ನೆಕ್ಸ್ಟು ಅಚ್ಕಾರದ ಪುಡಿ ಮತ್ತು ಉಪ್ಪು. ಉಪ್ಪು ಅಚ್ಕಾರದ ಪುಡಿ ನೋಡ್ಕೊಂಡು ಹಾಕ್ಕೊಳ್ಳಿ, ಏನಕ್ಕಂದರೆ ತುಂಬ ಖಾರ ಆದರೂ ತಿನ್ನೋಕ್ಕಾಗಲ್ಲ, ತುಂಬ ಉಪ್ಪು ಉಪ್ಪಾದ್ರೂ ತಿನ್ನೋಕ್ಕಾಗಲ್ಲ. ಕಡಿಮೆ ಇದ್ರೂ ತಿನ್ಬೋದು ಉಪ್ಪು ಖಾರ, ಆದರೆ ಜಾಸ್ತಿ ಆದರೆ ತಿನ್ನೋದಕ್ಕಾಗಲ್ಲ. ಸೊ ಹಾಗಾಗಿ ಅಚ್ಕಾರದ ಪುಡಿ ಮತ್ತು ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಒಂದು ಸೌಟ್ ತೊಗೊಂಡು ಚೆನ್ನಾಗಿ ತಿರುಗಿಸ್ಬೇಕು. ಪ್ರತಿಯೊಂದಕ್ಕೂ ಉಪ್ಪು ಖಾರ ಎಲ್ಲದು ಎಲ್ಲ ಬೂಂದಿಗೂ ಹಿಡಿಬೇಕಲ್ಲ, ಸೊ ಮೂಲೆ ಮೂಲೆಗೂ ಹೋಗಿ ಇಡಬೇಕು ಅಂದರೆ ಚೆನ್ನಾಗಿ ಸೌಟ್ ತೊಗೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಖಾರ ಬೂಂದಿಗೆ ಪ್ರತಿಯೊಂದು ಐಟಮ್ ಕೂಡ ಹಾಕಿದ್ದಾಯಿತು. ಇವಾಗ ಚೆನ್ನಾಗಿ ಒಂದು ಸೌಟ್ ತೊಗೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದಾರೆ. ಸೊ ಈ ಥರ ಒಂದು ದೊಡ್ಡ ಪಾತ್ರೆ ಇದ್ದರೆ ತುಂಬ ಚೆನ್ನಾಗಿ ಯೂಸ್ಫುಲ್ ಆಗುತ್ತೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ, ಅದನ್ನು ಡ್ರೈ ಮಾಡೋದಕ್ಕೆ ಪ್ರತಿಯೊಂದಕ್ಕೂ ಕೂಡ ಯೂಸ್ ಆಗುತ್ತೆ. ಸೊ ಎಣ್ ಹೇಳಿದ್ನಲ್ಲ, ಒಂದು ಹತ್ತು ಅವ್ರಿಗೆ, ಒಂದು ಹತ್ತು ನಮಗೆ, ಅಂದರೆ ಎಂಟರಿಂದ ಒಂಬತ್ತು ಬೂಂದಿ, ಸಿಹಿ ಬೂಂದಿ ಆ ಥರ, ಎಂಟರಿಂದ ಹತ್ತು ಖಾರ ಬೂಂದಿ ಈ ಥರ. ಸೊ ಅವ್ರಿಗೊಂದು ಹತ್ತು, ನಮಗೊಂದು ಹತ್ತು, ಎರಡೆರಡು ಸಿಹಿ ಬೂಂದಿ ಹತ್ತು, ಖಾರ ಬೂಂದಿ ಹತ್ತು, ಈ ರೀತಿ. ಸೊ ಎಲ್ಲನೂ ರೆಡಿ ಆಯಿತು. ಖಾರ ಬೂಂದಿ ನೋಡಿ ಹೇಗೆ ಕಲರ್ಫುಲ್ಲಾಗಿ ಕಾಣಿಸ್ತಿದೆ, ತಿನ್ನಬೇಕು ಅನ್ಸ್ ಅಂತ ಅನಿಸ್ತಿದೆ ನಿಮಗೆ ಅಂತ ನಂಗೆ ಗೊತ್ತು. ಸೊ ಸಿಹಿ ಬೂಂದಿ ಕೂಡ ಇಲ್ಲಿ ಆಗಿದೆ, ಸೆಟ್ ಆಗಿದೆ ಆಲ್ರೆಡಿ, ತಿನ್ನೋದಷ್ಟೇ. ಸೊ ಹೇಗಿತ್ತು ಈ ವಿಡಿಯೋ, ಯೂಸ್ಫುಲ್ ಆಯಿತಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೆ ಸಿಗ್ತೀನಿ. Thanks for watching.